ಕಾರ್ ಬೇಕು, ಮನೆ ಬೇಕು, ಇದ್ದರೆ ಒಂಥರ ಅಸೆಟ್ ಥರ. Then education of children, so that also I think puts a lot of pressure. ಈಗ ಲೋನು ಬೇಕೇ ಬೇಕೀಗ, almost 24% per annum. Take a loan, but like a home loan for example, take within your capacity. Don't take it for 20 years ever, <laughs> take it for 10 years maximum. ಈಗ ನಂದು ಇನ್ಕಮ್ಮು ಸ್ಯಾಲರಿ ಪರ್ ಮಂತ್ 50,000 ಇದ್ದರೆ ಅದರೊಳಗೆ 1/3 ಸೇವ್ ಮಾಡಬೇಕು, ಸೇವಿಂಗ್ಸು, ಫೋರ್ಸ್ ಸೇವಿಂಗ್ಸು. ಈಗ LIC ಇಲ್ಲ ಇನ್ನೊಂದು ಏನೋ FD, ಈ ಥರ ಫೋರ್ಸ್ ಸೇವಿಂಗು 1/3 ಹಾಕಬೇಕು. So around 15,000 to 16,000 save ಮಾಡಬೇಕು. ಇನ್ನೊಂದು 15,000 ಬೇಕಾಗುತ್ತೆ ಖರ್ಚಿಗೆ. ಸೊ ಇನ್ನೊಂದು last 15,000 16,000 can be use for ಈಗ ಲೋನ್ ರೀಪೇಮೆಂಟ್ಗೋಸ್ಕರ ಇಟ್ಕೋಬೋದು. ಸೊ ಆ ಥರ ಪ್ಲ್ಯಾನ್ ಮಾಡಿಬಿಟ್ಟು ಲೋನ್ ತೊಗೋಬೇಕು. ಸೊ ಈಗ ಏನಾಗುತ್ತೆ ಅಂದರೆ, ಈಗ ನೀವು ಬ್ಯಾಂಕ್ಗೆ ಹೋದಾಗ so they calculate 60 times your salary loan eligibility. So they will give, I mean, ಆವಾಗ ಏನಂತಾರೆ ಅಂದರೆ, ನಿಮಗೆ ಈಗ ಸ್ಯಾಲರಿ 50,000 ಇದ್ದರೆ ನಿಮಗೆ 10 ಲಕ್ಷ ಲೋನ್ ಎಲಿಜಿಬಲ್ ಅಂತ ಬಿಡ್ತಾರೆ. ಸೊ ಅದು ತುಂಬ ಟೆಂಪ್ಟಿಂಗ್ ಅದು. 10 ಲಕ್ಷ ಲೋನ್ ತೊಗೊಂಬಿಡೋಣ, ಈಸಿ ಆಗುತ್ತೆ ಅಂದ್ಬಿಟ್ಟು ತೊಗೊಂಬಿಟ್ರೆ ಏನಾಗುತ್ತೆ ಅಂದರೆ, ಅದಕ್ಕೆ 10 ಲಕ್ಷಕ್ಕೆ ಅರೌಂಡ್ ಒಂದು 15,000 10 to 20,000 ಕೊಡಬೇಕಾಗತ್ತೆ ಲೋನ್ EMI. So ಅದೇನಾಗುತ್ತೆ ಅಂದರೆ ಅದು ನಿಮ್ಮದು ಎಕ್ಸಿಸ್ಟಿಂಗ್ ಸ್ಯಾಲರಿ ಮೇಲೆ ತುಂಬ ಬರ್ಡನ್ ಆಗೋಗುತ್ತೆ. ಸೊ ಏನು ಮಾಡಬೇಕು ಅಂದರೆ, ಈಗ ಡಿವೈಡ್ ಮಾಡಿಬಿಟ್ಟು ಈಗ 3 ಪಾರ್ಟ್ಸ್ ಮಾಡಿಬಿಟ್ಟು ಸ್ಯಾಲರಿನ ಒನ್ ಪಾರ್ಟು ಲೋನ್ಗೋಸ್ಕರ ಇಟ್ಕೋಬೋದು, ಇನ್ನೊಂದು ಪಾರ್ಟು ನಿಮ್ಮ ಸೇವಿಂಗ್ಗೋಸ್ಕರ ಇಟ್ಕೋಬೇಕು. ಈಗ ಸೇವಿಂಗ್ ಏನಾಗುತ್ತೆ ಅಂದರೆ, ಈಗ ಏನಾದ್ರು ನಾಳೆ ಕೆಲಸ ಏನಾದ್ರು ಹೋದರೆ, ಇಲ್ಲಾಂದರೆ ಸ್ಯಾಲರಿ ರೆಡ್ಯೂಸ್ ಆದರೆ ಕೆಲಸನೇ, ಆ ಸೇವಿಂಗಿಂದ ನೀವು ಮನೆಯೆಲ್ಲ ನಡೆಸ್ಬೋದು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನೀವು ಆ ಮನೇನ ಸೆಲ್ ಮಾಡಬೇಕಾಗತ್ತೆ, ಬೇಸಿಕ್ ಏನೋ ಇದು ಮಾಡೋಕ್ಕೆ ಖರ್ಚಿಗೋಸ್ಕರ. ಸೊ ಅದಕ್ಕೆ ಏನಾಗುತ್ತೆ ಅಂದರೆ ತುಂಬ ಬರ್ಡನ್ ಜಾಸ್ತಿ ಆಗೋಗುತ್ತೆ. ಸೊ ಅದನ್ನ ಇಟ್ಕೊಂಡ್ಬಿಟ್ಟು ಸೇವಿಂಗ್ಸ್ ಇಟ್ಕೊಂಡ್ರೆ ಅದು ಸೇವಿಂಗ್ಸು ಇರುತ್ತೆ, ಆಮೇಲೆ ನಿಮ್ಮದು ಹೋಮ್ ಲೋನು ಅದೊಂದು ಅಸೆಟ್ಟು. ಸೊ ಈಗ ಫುಲ್ ತೀರಿಸ್ಬಿಟ್ಟು ನೀವು ಆ ಮನೆ ನಿಮ್ಮ ಅಂಡರ್ ಬಂದಾಗ ನಿಮ್ಗೊಂದು ಅಸೆಟ್ ಆಗುತ್ತದು. ಸೊ ಆವಾಗ ನೀವು ಅದನ್ನು ಒಂಥರ ಫೋರ್ಸ್ ಸೇವಿಂಗ್ಸ್ ಥರ ಇಟ್ಕೋಬೋದು. ಸೊ ಸೇವಿಂಗ್ಸ್ ಇಲ್ಲದೇ ಇದ್ದರೆ ಅದು ತುಂಬ ಜಾಸ್ತಿ ಬರ್ಡನ್ ಆಗೋಗುತ್ತೆ. Because ಏನು ಮೆಡಿಕಲ್ಲು ಏನೋ ಒಂದು ಬಂದೇ ಬರುತ್ತೆ ಎಕ್ಸ್ಪೆಂಡಿಚರು. ಬರ್ಡನ್ ಹಾಕ್ಕೊಡ್ದು ಅಂದರೆ ಈಗ ನೀವು ಒಂಥರ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಮಾಡಬೇಕು. ಸೊ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಅಷ್ಟು ಈಸಿ ಅಲ್ಲ, because ದೇಶ ಇಕಾನಮಿ ಹೆಂಗಾಗಿದೆ ಅಂದರೆ ಎಲ್ಲ ಬೇಕಾಗತ್ತೆ ಅನಿಸುತ್ತೆ. ಈಗ ನೆಸೆಸಿಟಿ ಅನ್ಸ್ಬಿಡುತ್ತೆ, ಈಗ ಫೋನ್ ನೆಸೆಸಿಟಿ ಅನ್ಸುತ್ತೆ, ಕಾರ್ ನೆಸೆಸಿಟಿ ಅನ್ಸುತ್ತೆ, ಮನೆ ನೆಸೆಸಿಟಿ ಅನ್ಸುತ್ತೆ. ಸೊ ಈಗ ಎಲ್ಲ ತೊಗೊಂಡ್ರೆ ಈಗ ನಿಮ್ಮದು ಎಕ್ಸ್ಪೆಂಡಿಚರು ಇನ್ಫ್ಯಾಕ್ಟ್ ನಿಮ್ಮ ಸ್ಯಾಲರಿಗಿಂತ ಜಾಸ್ತಿ ಆಗೋಗುತ್ತೆ. ಸೊ ಅದೊಂಥರ ಕನ್ಸ್ಯೂಮರ್ ಸೊಸೈಟಿನಲ್ಲಿದ್ದೀವಿ ಈಗ. ಸೊ ಅದಕ್ಕೆ ನಮ್ಮದು ಎಕ್ಸ್ಪೆಂಡಿಚರ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡಿದ್ರೆ we can plan in a better manner. So first time ನಾನು ಕ್ರೆಡಿಟ್ ಕಾರ್ಡ್ಗೋಸ್ಕರ ಅಪ್ಲೈ ಮಾಡಿದಾಗ, ಸೊ ಅವರು ನಂದು ಸಿಬಿಲ್ ಸ್ಕೋರ್ ಚೆಕ್ ಮಾಡಿದ್ರು, ಎಷ್ಟು ಇನ್ಕಮ್ ಇದೆ, ಎಷ್ಟು ನಿಮ್ಮದು ಎಕ್ಸ್ಪೆಂಡಿಚರ್ ಇದೆ ಮಂತ್ಲಿ, ಅದೆಲ್ಲ ಚೆಕ್ ಮಾಡಿಬಿಟ್ಟು ನನಗೆ ಕ್ರೆಡಿಟ್ ಕಾರ್ಡ್ ಮಾತ್ರ ಕೊಡಲಿಲ್ಲ, ಮಾತ್ರ ಕ್ರೆಡಿಟ್ ಕಾರ್ಡ್ ಮೇಲೆ ಲಿಮಿಟು ಫಿಕ್ಸ್ ಮಾಡಿದ್ರು. ಸೊ ಆವಾಗ 15,000 ಫಿಕ್ಸ್ ಮಾಡಿದರು ಕ್ರೆಡಿಟ್ ಕಾರ್ಡ್ ಫಸ್ಟ್ ಟೈಮ್ ಸಿಕ್ಕಿದಾಗ. 15,000 ಯಾತಕ್ಕೆ ಅಂದರೆ ನಮ್ಮದು ರೀಪೇಮೆಂಟ್ ಕೆಪಾಸಿಟಿ ಅಷ್ಟೇ ಇರೋದು ಅವ್ರ ಪ್ರಕಾರ. ಸೊ ಈಗ ನಾನು ಕ್ರೆಡಿಟ್ ಕಾರ್ಡ್ ಒಂದು 5 ವರ್ಷ ಯೂಸ್ ಮಾಡಿದೆ. ಸೊ ಆವಾಗ ಏನಾಯಿತು ಅಂದರೆ ಎಲ್ಲನೂ ಎಕ್ಸ್ಪೆಂಡಿಚರು ಕ್ರೆಡಿಟ್ ಕಾರ್ಡಿಂದನೇ ಮಾಡಿದ್ದು ನಾನು. ಈಗ ನಾನು ಕ್ಯಾಶೇ ಯೂಸ್ ಮಾಡಲಿಲ್ಲ, ಕ್ರೆಡಿಟ್ ಕಾರ್ಡೇ ಯೂಸ್ ಮಾಡ್ತಾಯಿದ್ದೆ ಎಲ್ಲ ಕಡೆ. ತರಕಾರಿ ಅಂಗಡಿ ಬಿಟ್ಟು ಇನ್ನೆಲ್ಲ ಕಡೆ ಪ್ರೊವಿಷನ್ ಶಾಪ್ನಲ್ಲಿ, ಇಲ್ಲದ್ರೆ ಈಗ ಟ್ರಾನ್ಸ್ಪೋರ್ಟ್ಗೋಸ್ಕರ, ಇಲ್ಲದ್ರೆ I mean transport ಅಂದರೆ ಫ್ಲೈಟ್ಗೋಸ್ಕರ, ಇಲ್ಲದ್ರೆ ಟ್ರೈನ್ಗೋಸ್ಕರ, ಎಲ್ಲ ಕಡೆ ಕ್ರೆಡಿಟ್ ಕಾರ್ಡೇ ಯೂಸ್ ಮಾಡ್ತಾಯಿದ್ದೆ. ಅದು ಏನಾಗುತ್ತೆ ಅಂದರೆ ಅದು ಯೂಸ್ ಮಾಡಿ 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 ಸಿಬಿಲ್ ಸ್ಕೋರು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ನಾನು 5 ವರ್ಷ ಆದಮೇಲೆ ಈಗ ಹೋಮ್ ಲೋನ್ ತೊಗೊಳಕ್ಕೆ ಅಪ್ಲೈ ಮಾಡಿದೆ. ಆವಾಗ ಇದು ಅಡ್ವಾಂಟೇಜ್ ಆಯಿತು, because repay ಮಾಡಿದ್ದೆ ನಂದು ಕ್ರೆಡಿಟ್ ಕಾರ್ಡ್ ಡ್ಯೂಸ್ ಎಲ್ಲ ರೀಪೇ ಮಾಡ್ತಾಯಿದ್ದೆ ರೆಗ್ಯುಲರಾಗೆ. ಸೊ ಅದರಿಂದ ನಂದು ಸಿಬಿಲ್ ಸ್ಕೋರು ಇಂಪ್ರೂವ್ ಆಗಿತ್ತು. ಸೊ ಅರೌಂಡ್ 750ನೋ 760ನೋ ಏನೋ ಆಗಿತ್ತು. ಸೊ ಅದಕ್ಕಿಂತ ಲೋನ್ ಕೆನರಾ ಬ್ಯಾಂಕ್ ಹೋಗಿದ್ದೆ ಫಸ್ಟು ಲೋನ್ಗೋಸ್ಕರ. ಕೆನರಾ ಬ್ಯಾಂಕ್ನಲ್ಲಿ ಲೋನ್ ಬೇಗನೆ ಅಪ್ರೂವ್ ಆಗೋಯ್ತು because of that. ಇನ್ನೊಂದೇನು ಅಂದರೆ ಅದು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ತಾರೆ, ಅದು ಯಾವುದು ಮನೆ ಕೊಂಡ್ಕೊತಾ ಇದ್ದೀವಿ ಆ್ಯಂಡ್ ಅವರು ಏನಾದ್ರು ಇಲ್ಲೀಗಲ್ ಏನೋ ಏನಂತಾರೆ ಅದಕ್ಕೆ ಕನ್ಸ್ಟ್ರಕ್ಷನ್ ಮಾಡಿಲ್ಲ, ಇದು ಎಲ್ಲ ಚೆಕ್ ಮಾಡ್ತಾರೆ ಅದು. ಸೊ ಲಾಯರಿಂದ ಆಮೇಲೆ ಸರ್ವೇಯರಿಂದ ಎಲ್ಲ ಚೆಕ್ ಮಾಡಿಸಿ ಆಮೇಲೆ ಮಾಡೋದು. ಮಾತ್ರ ಸಿಬಿಲ್ ಸ್ಕೋರಿಂದ ಸ್ಟಾರ್ಟ್ ಮಾಡ್ತಾರೆ ಪ್ರೋಸೆಸ್ಸು. ಸೊ ಒಂದು 15-20 ದಿವಸ ಆಗುತ್ತೆ ಅದು ಲೋನ್ ಪ್ರೋಸೆಸ್ ಮಾಡೋಕ್ಕೆ. ಈಗ ಸಿಬಿಲ್ ಸ್ಕೋರ್ ಏನಾದ್ರು 700ರಿಂದ ಕಡಿಮೆ ಇದ್ದಿದ್ರೆ ಅದು ಪ್ರೊಸೀಡೇ ಆಗ್ತಾ ಇರಲಿಲ್ಲ ಅದಾದಮೇಲೆ. ಸೊ ಅದೇ ಥರ ಅಡ್ವಾಂಟೇಜ್ ಇದೆ. ಮತ್ತು ನೀವು ಹೇಳ್ದಂಗೆ ಅದು ಒಂಥರ ಇದು ಏನಂತಾರೆ ಅದಕ್ಕೆ ಟ್ರ್ಯಾಪು. ಸೊ ಈಗ ನೀವು ಸಿಬಿಲ್ ಸ್ಕೋರು ಹೈ ಇಡೋಕ್ಕೆ ನೀವು ಲೋನೇ ತೊಗೋತಾ ಇರಬೇಕು, ಇಲ್ಲಾಂದರೆ ಕ್ರೆಡಿಟ್ ಕಾರ್ಡಿಂದನೇ ಕೊಂಡ್ಕೋಬೇಕು. ಸೊ ಅದನ್ನು ಏನಾಗುತ್ತೆ ಅಂದರೆ ನಿಮ್ಮದು ಇನ್ಕಮ್ಗಿಂತ ಜಾಸ್ತಿ ಸ್ಪೆಂಡ್ ಮಾಡ್ತಾ ಇದ್ದಾಗ ಸಿಬಿಲ್ ಸ್ಕೋರೂ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಆ್ಯಂಡ್ ಸಸ್ಟೇನ್ ಮಾಡ್ತಾರೆ, I mean 750 ಮೇಲೆ ಇರುತ್ತೆ, ಮಾತ್ರ ಅದು ಕ್ಲೋಸರ್ ಟು 1000 ಹೋಗುತ್ತೆ ನಿಮ್ಮ ಇನ್ಕಮ್ಗಿಂತ ಜಾಸ್ತಿ ಖರ್ಚು ಮಾಡಿದ್ರೆ ಅಷ್ಟೇ. ಕನ್ಸ್ಯೂಮರ್ ಇಕಾನಮಿ ಹೇಳಿದ್ನಲ್ಲ, ಕನ್ಸ್ಯೂಮರ್ ಸೊಸೈಟಿ, ಅದರೊಳಗೆ ಏನು ಅಂದರೆ ಈಗ ನಮ್ಮದು ಇನ್ಕಮ್ ಯಾವಾಗಲೂ ಲಿಮಿಟೆಡ್ ಇರುತ್ತೆ, ಮತ್ತು ಎಕ್ಸ್ಪೆನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಇದನ್ನು ಬ್ರಿಡ್ಜ್ ಮಾಡೋಕ್ಕೆ ಈಗ ಕ್ರೆಡಿಟ್ ಕಾರ್ಡ್ ಕಂಪ್ನೀಸು ಇನ್ವೆಂಟ್ ಮಾಡಿದ್ರು. ಆ ಕ್ರೆಡಿಟ್ ಕಾರ್ಡ್ ಕಂಪ್ನೀಸ್ ಇನ್ವೆಂಟ್ ಮಾಡಿದ್ರು, ಆ ಕ್ರೆಡಿಟ್ ಕಾರ್ಡ್ ಕಂಪ್ನೀಸು ಈಗ ಸಿಬಿಲ್ ಸ್ಕೋರ್ ಇನ್ವೆಂಟ್ ಮಾಡಿದ್ರು. ಖರ್ಚು ಮಾಡೋಕ್ಕೆ ಅದನ್ನು ಒಂಥರ ಇನ್ಸೆಂಟಿವ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಈಗ ನೀವು ಲೋನ್ ತೊಗೋಬೋದು ಸಿಬಿಲ್ ಸ್ಕೋರ್ ಇಷ್ಟಿದ್ರೆ, ನೀವು ಕಾರ್ ಲೋನು, ಏನೋ ಹೋಮ್ ಲೋನು ಎಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಒಂಥರ ಟ್ರ್ಯಾಪ್ ಆಗೋಗಿದೆ ಸಿಬಿಲ್ ಸ್ಕೋರು. ಕ್ರೆಡಿಟ್ ಕಾರ್ಡ್ಗೋಸ್ಕರ ಅಪ್ಲೈ ಮಾಡಿದೆ, and that too they were giving us gold card. Use ಮಾಡೋಕ್ಕೆ ಅಷ್ಟು ಗೊತ್ತಿರಲಿಲ್ಲ ನನಗೆ ಹೇಗೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಬೇಕು, ವಿತಿನ್ ಸಮ್ ಲಿಮಿಟ್ ಯೂಸ್ ಮಾಡಬೇಕು ಆ್ಯಂಡ್ ಎಕ್ಸೆಪ್ಷನಲ್ ಸರ್ಕಮ್ಸ್ಟಾನ್ಸ್ ಯೂಸ್ ಮಾಡಬೇಕು. ಮಾತ್ರ ನಾನು ಎಲ್ಲದಕ್ಕೂ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕ್ರೆಡಿಟ್ ಕಾರ್ಡ್ ಬರ್ಡನ್ ಇನ್ಕ್ರೀಸ್ ಆಗ್ತಾ ಹೋಯ್ತು. ಸೊ ಹಂಗೆ 5 ವರ್ಷ ಆಲ್ಮೋಸ್ಟ್ ಸಫರ್ ಮಾಡಿದೆ. ಅದಾದಮೇಲೆ ನಾನು ಕ್ರೆಡಿಟ್ ಕಾರ್ಡೇ ಕೊಟ್ಬಿಟ್ಟೆ. ಆಮೇಲೆ ಕ್ರೆಡಿಟ್ ಕಾರ್ಡ್ ತೊಗೊಳ್ಳೇ ಇಲ್ಲ ಆಮೇಲೆ ವಾಪಸ್ಸು.
ಇನ್ನೊಂದು ಸರ್ ಲೋನ್ ತಗೋತೀರಾ?
<laughs> ಇಲ್ಲ, ಇನ್ಮೇಲೆ ತೊಗೊಳಲ್ಲ. Because ಈಗ ರಿಟೈರ್ಮೆಂಟ್ ಕ್ಲೋಸ್ ಬಂದ್ಬಿಡ್ತಲ್ಲ. ಸೊ ರಿಟೈರ್ಮೆಂಟ್ಗಿಂತ 10 ಇಯರ್ಸ್ ಮುಂಚೆ the last ತೊಗೊಂಡಿದ್ದು ಲೋನು. ಕರೆಕ್ಟಾಗಿ ಯೋಚನೆ ಮಾಡಿಬಿಟ್ಟೆ, ಇನ್ನೊಂದು 10 ವರ್ಷ ಇದೆ, ಸೊ ಅದಕ್ಕೆ ರೀಪೇ ಮಾಡ್ಬೋದು 10 ವರ್ಷ ಅಂತ. ಈಗ ಒಂದಂದರೆ ಮನೆ ಇದ್ದರೆ ಒಂಥರ ಅಸೆಟ್ ಥರ. ಮನೆ ಇಲ್ಲದೇ ಇದ್ರೆ ಏನಾಗುತ್ತೆ ಅಂದರೆ, ಸಿಟಿನನ್ನೇ, ಸ್ಪೆಷಲಿ ಬೆಂಗಳೂರು ಸಿಟಿ ಥರ ಸಿಟಿನನ್ನೇ ಮನೆ ಇಲ್ಲದೇ ಇದ್ರೆ ಒಂಥರ ಫೀಲಿಂಗ್ ಇರುತ್ತೆ, ಏನೋ ಒಂದು ಮಿಸ್ಸಿಂಗ್ ಇದೆ ಅಂತ. ಸೊ ಅದಕ್ಕೋಸ್ಕರ ಮನೆ ಬೇಕೇ ಬೇಕಾಯ್ತು, ಸ್ವಂತ ಮನೆ. ಸೊ ಸ್ವಂತ ಮನೆ ಬೇಕು ಅಂದರೆ ಅದು ಕಲ್ಚರನ್ನೇ ಇದೆ. ನಮ್ಮ ಬೆಂಗಳೂರಿನಲ್ಲಿ ಏನಾಗಿದೆ ಅಂದರೆ, ನಮ್ಮ ತಂದೆ ಕಾಲದಿಂದ ಈಗ ತನಕ ಒಂದು ಕಲ್ಚರ್ ಆಗೋಗಿದೆ. ಏನಾದ್ರು ಸೇವ್ ಮಾಡಿದ್ರೆ ಅದನ್ನು ಮನೆಗೋಸ್ಕರ ಫಸ್ಟು ಇನ್ವೆಸ್ಟ್ ಮಾಡಬೇಕು ಅಂತ ಒಂಥರ ಕಲ್ಚರ್ ಆಗೋಗಿದೆ. ಸೊ ಎಲ್ಲರೂ, I mean, ನಾವು ಇದು ಹೊರಗಡೆಯಿಂದ ಬರೋರು ಅಷ್ಟೇ, ಈಗ ನಾರ್ತ್ ಇಂಡಿಯಾನಿಂದ ಬರೋರು ಇಲ್ಲಾಂದರೆ ಎಲ್ಲರಿಂದ ಬರೋರು ಅವರು ಅಷ್ಟೇ, ಈಗ ಮನೆ ತೊಗೊಂಬಿಟ್ರೆ ಒಂಥರ ಇದು ಇರುತ್ತೆ, ಒಂಥರ ಓನರ್ಶಿಪ್ ಇರುತ್ತೆ ಸಿಟಿ ಮೇಲೆ. ಸೊ ನಮ್ದು ಮನೆ ಇದೆ ಇಲ್ಲಿ, ಸೊ ನಮ್ಮ ಸಿಟಿ ಆಗೋಯ್ತು. ಹಾಗೆ ಹಳ್ಳಿಯಿಂದ ಬಂದರೆ ಇಲ್ಲಾಂದರೆ ಹೊರಗಡೆಯಿಂದ ಬಂದರೆ ಒಂಥರ ಈ ಸಿಟಿ ನಮ್ದು ಆಗೋಗುತ್ತೆ ಅಂದ್ಬಿಟ್ಟು ಒಂಥರ ಇಮೋಷ್ನಲ್ಲೇ ಅದು ಡಿಸಿಷನು ಮನೆ ತೊಗೊಳಕ್ಕೆ. ಸೊ ಅದಾದಮೇಲೆ ಫಂಕ್ಷನಲ್ಲು, because ಮನೆ ಇದ್ದರೆ ಈಗ ನಾವು ಫ್ಯಾಮ್ಲಿ ಸ್ಟಾರ್ಟ್ ಮಾಡ್ಬೋದು, ಆಮೇಲೆ ರೆಂಟ್ ಕೊಡಬೇಕಾಗಿಲ್ಲ, ಇನ್ನೊಬ್ರದ್ದು ಏನೋ ಕೇಳಬೇಕಾಗಿಲ್ಲ. ಸೊ ನಮ್ಮದೇ ಚೇಂಜಸ್ ಮಾಡ್ಕೋಬೋದು ಮನೇಲೆ ಆ್ಯಸ್ the family grows. ಅವೆಲ್ಲ ಏನಂತಾರೆ ಅದಕ್ಕೆ, ಫ್ರೀಡಮ್ ಇರುತ್ತೆ. ಈಗ ನಮ್ಮದೇ ಮನೆ ಇದ್ದರೆ, ಒಂದು ಸ್ವಂತ ಮನೆ ಇದ್ದರೆ. ಅದಾಗಲ್ಲ ರೆಂಟೆಡ್ ಹೌಸ್ನಲ್ಲಿ ಇದ್ದಾಗ ತುಂಬ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಓವರ್ಕಮ್ ಮಾಡೋಕ್ಕೆ ಅದಕ್ಕೆ ಈಗ ನಾವು ಮನೇಲೇ ಇನ್ವೆಸ್ಟ್ ಮಾಡಬೇಕು. ಅದು ಈಗ ಅನಿಸುತ್ತೆ ಆ ಥರ ಡಿಸಿಷನ್ನು ವೈಸ್ ಡಿಸಿಷನ್ ಅಂತ. ಮನೆ ತೊಗೊಳ್ದೆ ಈಗ ಯಾರು ಒಳ್ಳೆ ಲ್ಯಾಂಡ್ ಲಾರ್ಡ್ ಒಳಗಡೆ ಇದ್ದರೆ ತುಂಬ ವೈಸ್ ಡಿಸಿಷನ್ ಅಂತ. ಮಾತ್ರ ಈಗ ಏನಾಗುತ್ತೆ ಅಂದರೆ, ಈಗ ನಾಳೆ ರಿಟೈರ್ ಆಗ್ತೀವಿ, ಒಂದು 5 ವರ್ಷ, 10 ವರ್ಷ, 20 ವರ್ಷ ಆದಮೇಲೆ ರಿಟೈರ್ ಆಗ್ತೀವಿ. ಆವಾಗ ಏನು ಮಾಡ್ತೀವಿ? ಸೊ ಅವಾಗ ಈಗಲೇ ರೆಂಟು ಇಷ್ಟಾಗಿದೆ. ನಮ್ಮ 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 ಪಕ್ಕದ ಮನೆ ಒಂದು ಹೊಸ ಬಿಲ್ಡಿಂಗ್ ಮಾಡಿದ್ದಾರೆ, ಬರೀ ರೆಂಟ್ಗೋಸ್ಕರನೇ ಮಾಡಿದ್ದಾರೆ ಅವರು. ಸೊ 1 BHK 15,000 ಕೊಟ್ಟಿದ್ದಾರೆ, 2 BHK 25,000. So new house ಎಲ್ಲ ಚೆನ್ನಾಗಿದೆ. ಈಗ ಈ ವರ್ಷನೇ 25,000, ಈಗ ಒಂದು 20 ವರ್ಷ ಆದಮೇಲೆ ಅದೇ ಒಂದು 50,000 ಆಗಿರುತ್ತೆ. ಆವಾಗ ನಿಮ್ಗೆ ಅಷ್ಟು ಇನ್ಕಮು ಇರಲ್ಲ. ಪೆನ್ಷನ್ ಇದ್ದರೂ ಅಷ್ಟು ಬರೋಕ್ಕಾಗಲ್ಲ, ಅಷ್ಟು ನೀವು ಬರೀ ರೆಂಟ್ಗೋಸ್ಕರ ಕೊಡೋಕ್ಕಾಗಲ್ಲ. ಸೊ ಏನೋ ಅವ್ರ ಮನೆ ಇದ್ದರೆ, ಅಟ್ಲೀಸ್ಟ್ ಸ್ಮಾಲ್ ಮನೆ ಇದ್ದರೂ, ಎಲ್ಲೋ ಔಟ್ಸ್ಕರ್ಟ್ಸ್ನಲ್ಲಿ ಇದ್ದರೂ, ಬೆಂಗಳೂರು ಹೊರಗಡೆ ಅಟ್ಲೀಸ್ಟ್ ನಿಮ್ಮದು ಸೇವ್ ಆಗುತ್ತೆ ಅದು. ಆ್ಯಂಡ್ ಒಂಥರ ಸೆಕ್ಯೂರಿಟಿ ಇರುತ್ತೆ. ಸೊ ಅದಕ್ಕೆ ಆ ಥರ ತಿರ್ಕೊಂಡ್ರೆ ಈಗ ಇನ್ವೆಸ್ಟ್ ಮಾಡೋದೇ ಒಳ್ಳೆಯದು. ಈಗ ರಿಟೈರ್ ಆದಮೇಲೆ ಇನ್ವೆಸ್ಟ್ ಮಾಡೋದು ತುಂಬ ಕಷ್ಟ ಆಗೋಗುತ್ತೆ, ಕಾಸ್ಟು ಜಾಸ್ತಿ ಆಗಿರುತ್ತೆ. ಆಮೇಲೆ ಯಾರು ನಿಮಗೆ ಲೋನ್ ಕೊಡ್ತಾರೆ ಅವಾಗ? <laughs> ನಿಮ್ಮದೇ ಸೇವಿಂಗ್ಸ್ನೇ ಮಾಡಬೇಕಾಗತ್ತೆ. ಸೊ ಹಳೆ ಕಾಲನ ಏನು ಮಾಡ್ತಾಯಿದ್ರು ಅಂದರೆ 20 ವರ್ಷ ಸೇವ್ ಮಾಡ್ತಾಯಿದ್ರು, ಅದಾದಮೇಲೆ ಮನೆ ಕಟ್ತಾಯಿದ್ರು. ಈಗ ನಾವು ಏನು ಮಾಡ್ತೀವಿ, ಈಗ ಮನೆ ತೊಗೋತೀವಿ, 20 ವರ್ಷ ರೆಂಟ್ ಇದು ಲೋನ್ ರೀಪೇಮೆಂಟ್ ಮಾಡ್ತೀವಿ. ಸೊ ಅದು ಚೇಂಜ್ ಆಗೋಗಿದೆ ಈಗ ಮೆಂಟಾಲಿಟಿ. ಅದೇ ಫಸ್ಟ್ ಟೈಮ್ ಕಾರ್ ತೊಗೊಂಡಾಗ ಲೋನ್ ತೊಗೊಂಡೆ, because car price 3 lakh ಇತ್ತು. ಮತ್ತು ನನ್ನ ಹತ್ರ ಸೇವಿಂಗ್ಸ್ ಇದ್ದಿದ್ದು ಒಂದು ಲಕ್ಷನೇ ಇತ್ತು. ಸೊ 2 ಲಕ್ಷ ಸುಮಾರು ಲೋನ್ ತೊಗೋಬೇಕಾಯ್ತು. ಸೆಕೆಂಡ್ ಕಾರ್ ತೊಗೊಂಡಾಗಲೂ ಲೋನ್ ತೊಗೋಬೇಕಾಯ್ತು, ಯಾಕೆಂದರೆ ಕಾರ್ ಪ್ರೈಸು 6 ಲ್ಯಾಕ್ಸ್ ಆಗಿತ್ತು, ನನ್ನ ಹತ್ರ ಒಂದು 3 ಲಕ್ಷ ಇತ್ತು. ಸೊ ಇನ್ನು 3 ಲಕ್ಷ ಲೋನ್ ತೊಗೊಳ್ಬೇಕಾಯ್ತು. 3 ವರ್ಷ ಇಲ್ಲಾಂದ್ರೆ 5 ವರ್ಷ ಲೋನ್ ಇತ್ತದು. ಆಮೇಲೆ ಮನೆ ಫ್ಲ್ಯಾಟ್ ಕೊಂಡ್ಕೊಡುವಾಗಲೂ ಅಷ್ಟೇ, ಮೊದಲೇ ಸತಿ ಫ್ಲ್ಯಾಟ್ ಕೊಂಡ್ಕೊಂಡಾಗ ಫ್ಲ್ಯಾಟ್ ಪ್ರೈಸು 12 ಲ್ಯಾಕ್ಸ್ ಇತ್ತು. ಅದಕ್ಕೆ ನಮ್ಮ ಹತ್ರ ಸೇವಿಂಗ್ಸ್ ಎಲ್ಲ ಸೇರಿ ಒಂದು 6.5ನೋ ಏನೋ ಇತ್ತು, 7 ಲ್ಯಾಕ್ಸ್ ಇಟ್ಕೊಳ್ಳಿ, 7 ಲ್ಯಾಕ್ಸ್ ಇತ್ತು. ಮತ್ತು ನಮ್ಗೆ ಇದು ಗೊತ್ತಾಗಿತ್ತು, 7 ಲ್ಯಾಕ್ಸ್ನಲ್ಲಿ ಈಗ ಮನೆ ಪೇಮೆಂಟ್ ಮಾಡಿಬಿಟ್ಟು ಆಮೇಲೆ ರಿಜಿಸ್ಟ್ರೇಷನ್ಗೋಸ್ಕರ ಒಂದು ಅಟ್ಲೀಸ್ಟ್ ಒಂದು 50,000 to 70,000 ಬೇಕಾಗುತ್ತೆ. ಪ್ಲಸ್ ಒಳಗಡೆ ಎಲ್ಲ ವುಡ್ ವರ್ಕು ಇದು ಅದು, ಹೊಸ ಫ್ಲ್ಯಾಟ್ ತೊಗೊಂಡ್ರೆ ಎಲ್ಲದಕ್ಕೂ ಒಂದು ಲಕ್ಷ ಬೇಕಾಗುತ್ತೆ. ಸೊ ಒಂದು ಅಟ್ಲೀಸ್ಟ್ 15 ಲಕ್ಷ ಬೇಕು. ಸೊ ಅದಕ್ಕೆ ಲೋನ್ ತೊಗೊಳ್ಬೇಕಾಯ್ತು ಅದಕ್ಕೆ. ಸೊ ಹಾಗೆ ಈಗ ರೀಸೆಂಟಾಗೆ, ಅಂದರೆ ರೀಸೆಂಟ್ ಅಂದರೆ ಒಂದು 10 ವರ್ಷ ಆಗ್ತಾ ಬಂತೀಗ, ನಮ್ಮದೇ ಮನೆ ಕಟ್ಟಿದಾಗ ಲೋನ್ ತೊಗೊಂಡೆ. ಸೊ ಅದು ಇಂಡಿಪೆಂಡೆಂಟ್ ಹೌಸು. ಸೊ ಅದಕ್ಕೆ ಒಂದು 27 ಲಕ್ಷ ಲೋನ್ ತೊಗೊಂಡಿದ್ದೀನಿ. ಸೊ ಅದನ್ನು ಕಟ್ತಾಯಿದ್ದೀನಿ, ಇನ್ನೊಂದು 2 ವರ್ಷ ಬಾಕಿ ಇದೆ ಅಷ್ಟೇ. ಸ್ವಲ್ಪ ಬರ್ಡನ್ ಇನ್ಕ್ರೀಸ್ ಆಗುತ್ತೆ ಬಿಗಿನಿಂಗ್ನೇ. ಈಗ 30,000 ಹೋಗುತ್ತೆ ಸ್ಯಾಲರಿಯಿಂದ ಲೋನ್ ಅಮೌಂಟು. ಮಾತ್ರ ಅದು 10 ವರ್ಷನೇ ಆ 30,000 doesn't feel like 30,000 anymore, it feels like 15,000, because ಸ್ಯಾಲರಿನೂ increase ಆಗ್ತಾ ಇರುತ್ತೆ, ಲೋನ್ ಅಮೌಂಟ್ ಫಿಕ್ಸ್ಡ್ ಆಗಿರುತ್ತೆ. ಸೊ ಏನಾಗುತ್ತೆ ಅಂದರೆ ಅದು ಬರ್ಡನ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇನಿಷಿಯಲ್ 5 ಇಯರ್ಸೇ ತುಂಬ ಬರ್ಡನ್ ಇರುತ್ತೆ. ಆಮೇಲೆ ನೆಕ್ಸ್ಟ್ 5 ಇಯರ್ಸು 10 ಇಯರ್ಸು, ಇದು 15 ವರ್ಷ ಇದ್ದರೆ ಸುಮಾರು ಕಡಿಮೆ ಆಗೋಗುತ್ತೆ ಅದು ಪ್ರೆಷರು ಆಮೇಲೆ ಬರ್ಡನ್ನು. ಸೊ ಹಂಗೆ ಯೋಚನೆ ಮಾಡಿದ್ರೆ I mean loan ತೊಗೊಳೋದು ಆ್ಯಕ್ಚುಲಿ ವೈಸೇ ಡಿಸಿಷನು ಆ್ಯಂಡ್ ಅಸೆಟ್ ಇರುತ್ತೆ ಫೈನಲಿ ನಿಮ್ಮದು. ಸೊ ಅದನ್ನು ನೀವು ರೀಸೆಲ್ ಮಾಡ್ಬೋದು ಏನಾದ್ರು ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ಸ್ ಬೇಕು ಅಂದರೆ. ಸೊ ಏನು I mean it's a good investment as far as I think, because I've had mostly positive understanding of loans so far. I'm assuming that I have more or less a stable job, even though I'm a private employee in the sense that I'm management paid in a private university. Because see, I'm only talking from my experience where I had this stability, and so, and like you said, both husband and wife working, which stabilizes the burden, because otherwise repaying, let's say 1/3 of the salary, as loan puts huge financial burden. But for having the partner also working. So there is some kind of stability, and both losing the job together is a little less probable than one person who is working losing a job. Now, just in case something happens, like for example, one of them loses a job, or let's say there is a medical issue, right? So both of these can put huge pressure on their financial resources. So there is a possibility that if we exceed our expectations, like, all of us want, like for example, if I can afford a 5 lakh car, I would want to have a 10 lakh car. So that is always a big problem. So we need to, I think, be a little less, let's say, ambitious, not greedy, ambitious, and go for something which looks feasible in the long run, because short run, we think that, we'll be able to repay, we are young, this, that, etc. But, as we go along, I mean, health reasons or, like job market, is always going up and down. So that can cause huge financial burden on the family. Then education of children. So that also, I think, puts a lot of pressure, because as the children grow up, their education costs will also keep increasing. So that also will add to the problem. So my advice would be, take a loan, but take a home loan, for example, take within your capacity, and don't take it for 20 years ever. <laughs> Take it for 10 years maximum, because 20 years, even though it looks like your EMI will be small, by repaying it for 20 years, I think you will drain yourself financially and emotionally over the 20 years. So it's always better to take a shorter term loan, like 10 years or 12 years maximum.